ಮತ್ತೆ ಹೇಳುದು ಏಟ್ ತಡ ಆಗ್ಬಿಡ್ತು ನೋಡು. ಲೇಟ್ ಆಯ್ತು, ಹಾಲು ಲೇಟ್ ಆದು. ಯಾಕೆ ಲೇಟ್ ಆಕತ್ರಿ, ಯಾಕೆ ಹಾಲು ಲೇಟ್ ಮಾಡಿರಲ್ಲ ಇವತ್ತು ಕೇಳ್ತಿದ್ರು, ತಡ ಆಗ್ಬಿಡ್ತು. ಬಂದು ನಾಷ್ಟ ಮಾಡ್ಕೊಂಡು ತಿನ್ನೋದ್ರಾಗೆ ಹೊತ್ತೆ ಆಗೋಯ್ತು. ಎದ್ದು ಒಂದ್ ಈಟ್ ಲೇಟ್ ಆದ್ರೆ ಎಲ್ಲ ಲೇಟೇ ಆಗ್ಬಿಡ್ತೈತಿ ನೋಡು. ನನ್ನ ಮಗಳಿಗೆ ನಾನೇ ಒಂದು ಫೋನ್ ಹಚ್ತೀನಿ ತಡಿ. ಇವೇನು ಮನ್ಯಾಗ ಎಮ್ಮಿ ತಗೊಂಡಿದ್ ಗೊತ್ತಿಲ್ಲ, ಹಿಂಗೆಲ್ಲ ನಡ್ಯಾಕತ್ತಿದ್ ಗೊತ್ತಿಲ್ಲ. ಕೇಳಿದ್ರೆ ಎಷ್ಟು ಖುಷಿ ಪಡ್ತಾ. ಬಂದು ಭಾಳ ದಿನ ಆಯ್ತು, ಕರಿಬೇಕಾಗೈತಿ ಈಗ ಮನೆಗೆ. ಅವ್ವ ಯವ್ವ, ನಾ ಫೋನೇ ಹಚ್ಚಿಲ್ಲ, ಬೈತಾಳ ಏನ ಏನ. ಆಕಿನಾಗೆ ಹಚ್ಚ. ಈ ಮನ್ಯಾಗ ಇರು ಗದ್ಲಕ್ಕ, ಮನ್ಯಾಗ ನಡ್ಯಾಕತ್ತಿದ್ದಕ್ಕ ಒಟ್ಟ ಫೋನ್ ಹಚ್ಚದ ನನಗೂ ನೆನಪಾಗಿಲ್ಲ. ಹಲೋ ಅವ್ವ, ಆರಾಮದ್ಯಾ? ಮನ್ಯಾಗ ಅಪ್ಪ ಅಣ್ಣ ಎಲ್ಲಾರು ಆರಾಮದಾರ? ಈಗ ನೆನಪಂದ್ಯವ. ನಾನಾಗಿ ಹಚ್ಚಿದಾಗ ಅವ್ವ ನೆನಪಕ್ಕ ನಿನಗ. ಒಂದ್ ವಾರ ಆಯ್ತಲ್ಲ ಫೋನೇ ಹಚ್ಚಿಲ್ಲ. ಒಂದ್ ವಾರದಾಗ ಏನೇನ್ ಆಗೈತಿ ಗೊತ್ತ ನಿನ್ ಮನ್ಯಾಗ? ನೀ ಕೇಳಿದ್ರ ಬಹಳ ಖುಷಿ ಪಡ್ತಿ. ಬಂದ್ ಹೋಗು ಮನಿಗೆ. ಒಟ್ಟ ಬಂದೇ ಇಲ್ಲವ ಈ ಕಡಿ ಕಡಿ. ಯವ್ವ, ನಮ್ಮ ಮನ್ಯಾಗ ಒಂದ್ ದೊಡ್ಡ ಇದನ್ನೇ ಆಗೈತಿವ. ಕೇಳಿರ್ಬೇಕಲ್ಲ ಊರಾಗಿನವ್ರು ಯಾರು ಸುದ್ದಿ ಬಂದಿರ್ತಾವ ನಿನಗ. ಈ ಗದ್ದಲ್ದಾಗ ನನಗ್ ಫೋನ್ ಹಚ್ಚೋದಾಗಿಲ್ಲ, ಏನ್ ಮಾಡೋದಾಗಿಲ್ಲ. ಮನ್ಯಾಗ ಜಗಳ ಅಂದ್ರೆ ಜಗಳ, ಹಂಗ ಹಿಂಗ. ಹೋದ್ ಬಿಡ, ನಾನು ಕೇಳ್ದ್ಯಾ, ಸ್ವಲ್ಪ ಸ್ವಲ್ಪ ಸುದ್ದಿ ಬಿತ್ತು ಕಿವಿಗೆ. ಅಂದಿದ್ರು ಬಿಡು, ಪೂರಾ ವಿಚಾರ ಏನ್ ಗೊತ್ತಿದ್ದಿದ್ದಿಲ್ಲ ನನಗ. ಹಿಂಗೆಲ್ಲ ಆಗೈತೆ. ಪೂರಾ ವಿಚಾರ ಅರ್ಧಂಬರ್ಧ ಗೊತ್ತರ ಇರ್ತೈತಿ ನಿನಗ. ಅದಕ್ಕೆ ನಾನು ಗೊತ್ತಿರ್ತೈತಿ ತಿಳ್ಕೊತಾ ಬಿಡತ್ತನ್ ಸುಮ್ಮನೆ. ಏನಾಗೈತಿ ಗೊತ್ತನ, ಒಟ್ಟು ಇಷ್ಟ ಆಗೈತಿ ನೋಡ್. ಇಷ್ಟ ಮನ್ಯಾಗ ಎಲ್ಲಾ ನಡ್ಯಾಕತೈತಿ. ಮತ್ತ ಅದಾದ್ಮೇಲೆ ಮನ್ಯಾಗ ಇನ್ನ ಒಂದು ನಾಟಕಗಳು ಶುರು. ನಾದ್ ಬಂದಾಳ, ಹೋಗಿ ನಾವ ಎಲ್ಲ ಬರ್ದಿದ್ದು ತುಂಬಾತಾಳ. ಇಷ್ಟೆಲ್ಲ ಆಗೈತಿ ನೋಡ್. ತಪ್ಪು ಉಳ್ದಿಟ್ಕೊಂಡು ಮತ್ತ ಹಂಗ ಹಿಂಗ ಹತ್ತಾರ. ಅವ್ರು ಏಟತ್ ನೋಡ್ತಾರ ಅವ್ರ ಅಪ್ಪ. ಮದ್ವೆ ಆದಾಗ ನಿಂದು ನೋಡ್ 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 ಸಾಕಾಗಿ ಮತ್ತ ಹಂಗ ಮಾಡ್ಬಿಟ್ಟಾರ ಅವ್ರು. ತಮ್ಮ ಕೈಯಾಗೆ ಎಲ್ಲ ಐತಿ, ಅವ್ರ ಅಪ್ಪನ ಪೊಲೀಸ್ ಅದಾರ. ಮತ್ತ ಹೋಲ್ ಬಿಡು ಹೋಲ್ ಬಿಡತ್ ಬಿಟ್ಟಾರ. ನೋಡ್ ನೋಡ್ ಸಾಕಾಗಿ ಹಿಂಗ್ ಮಾಡ್ಯಾರ ಅವ್ರು. ಬೇಷ್ ಮಾಡ್ಯಾರ ತಗೋ ಅವ್ರು. ಇಟ್ಟಾದ್ರೂ ನಿಮ್ಮ ಅತ್ತಿಗಿನ ಬುದ್ಧಿ ಬಂದಿಲ್ಲ. ಮತ್ತ ನಾಳೆ ನಿನಗೂ ಹಂಗೆ ಮಾಡಿ ಗಿಡಾರತ್ತೀನಿ ಒಣ. ಇವ್ರು ಏನ್ ತೋರ್ಸುದು, ರೊಕ್ಕ ಖರ್ಚಕ್ಕ ತಂದು ಬಿಟ್ಟು ಗಿಟ್ಟಾರ ಅಂತೀನ. ನಾ ಬಡ ಬಡ ಕರ್ಕೊಂಡ್ ಬಂದ್ಬಿಡ್ತೀನಿ. ನಮ್ಮ ಮನ್ಯಾಗ ಏನೂ ಇಲ್ಲ, ಈಗ ಇಟ್ಟು ಮನ್ಯಾಗ ಅದಾವು ಹಾಗೆ ಹಿಂಗ ನಿಮ್ಮ ಅತ್ತಿ. ನಮಗೂ ದೇವ್ರ ಪುಣ್ಯದಿಂದ ಏನೋ ಒಂದ್ ದಾರಿ ತೋರ್ಸ್ಯಾನ, ನಮ್ದು ಚಲೋ ನಡ್ದೈತಿ. ಇನ್ ಸಣ್ಣಗೆ ನಾವು ಮನಿ ಗಿನಿ ಎಲ್ಲ ಮಾಡ್ಕೊತೇವೆ ತಂಗಿ. ನಿಮ್ಮ ಅತ್ತಿ ಏನ್ರ ಅಂದ್ರೆ ಅನ್ಸ್ಕೋಬೇಡ. ಏನ್ ಹೌದಾ? ಏನವಾ, ಏನ್ ನಡ್ದೈತಿ? ಹೇಳೋದ ಮರ್ತೀನಿ ನೋಡ ತಂಗಿ. ಇದ ವಿಚಾರ ಹೇಳಾಕ ಫೋನ್ ಹಚ್ಚಿದ್ದೆ ನಾನು ನಿನಗ. ನಿಮ್ಮ ಅಣ್ಣ ಸೊಸೈಟಿ ಮೇಲೆ ಸಾಲ ಒಂದಿಟ್ಟು ತೆಗದ, ಹೊಲದ ಮೇಲೆ ಒಂದಿಟ್ಟು ಸಾಲ ತೆಗೆದು, ಇದು ಏನು ನಾಲ್ಕು ಎಮ್ಮಿ ಒಂದ್ ಆಕಳ ತರ್ಸ್ಯಾನವ. ಹಾಲಿನ ವ್ಯಾಪಾರ ಜೋರ ನಡ್ದೈತಿ ಊರಾಗೆಲ್ಲ. ಈಗ ನನ್ ಬಲ್ಲಿ ತೋತಾರ ಹಾಲ. ಮೊಸರು ಕೊಡ್ತೀನಿ, ಬೆಣ್ಣೆ ಕೊಡ್ತೀನಿ, ತುಪ್ಪ ಕೊಡ್ತೀನಿ. ಜೋರ್ ನಡ್ದೈತಿ ತಂಗಿ ವ್ಯಾಪಾರ ನಮ್ದು. ಈಗ ಏನೇನು ಇಲ್ಲ ನೋಡುವ, ಎಲ್ಲ ನಿಮ್ಮ ಅಣ್ಣ ಒಬ್ಬ ಶಾನೆ ಅದಾನ, ಚಲೋ ನಡ್ದೈತಿ. ನಿಮ್ಮ ಅಪ್ಪ ಕುಡಕ ಏನೋ ತಲೆ ಓಡಿಸ್ಲಿಲ್ಲ ಏನಿಲ್ಲ. ಹಂಗೆ ಸಣ್ಣಗೆ ಇದೊಂದ್ ಸ್ವಲ್ಪ ಲೋನ್ ಮುಟ್ತಂದ್ರ ಸಣ್ಣಗೆ ಮನಿ ಒಂದ್ ಚಲೋ ತೆಗೆ ಕಟ್ಟಿಸಿ ಇನ್ ನಮ್ಮ ಮುಂದೆ ಯಾಕೆ ಹೇಳು? ದೇವ್ರ ಒಂದ್ ದಾರಿ ತೋರ್ಸ್ಯಾನ, ಚಂದ ಮಾಡ್ಕೊಂಡ್ ಹೊಂಟೇವಿ. ನಿನಗೂ ಏನು ಕಡಿಮೆ ಮಾಡೋದು ತಂಗಿ. ಬಡತನ ಇತ್ ಮೊದಲ. ಏನ್ ಮಾಡುದು, ಎಲ್ಲಾರ್ ಕಡೆ ಅನ್ಬಾರ್ದು ಅನ್ಸ್ಕೊಂಡಿವಿ. ಎಲ್ಲರಿಗೂ ಒಂದು ಕಾಲ ಅನ್ನೋದು ಬರ್ತೈತಲ್ಲ, ಹಂಗಾಗೈತಿ.
ಹಾಳಾಗಿದ್ದು ಏನ ಅಂತಾರಲ್ಲ, ಹಾಳ ಅರ್ಸಾಗಬಲ್ಲ ಅನ್ನಂಗ ನಮಗೂ ಒಂದು ಟೈಮ್ ತೋರ್ಸ್ಯಾನ ದೇವ್ರ ಚಲೋ ಟೈಮ, ನಾವು ಮಾಡ್ಕೊಂಡ್ ಹೊಂಟೇವ್ ತಂಗಿ. ಹಾ, ಬರೇ ಮನ್ಯಾಗ ಅದೇ ಅದೇ ಇರ್ತೈತಿ. ಒಂದ್ 4 ದಿನ ಬಾ, ನಿನ್ ಗಂಡ ಹೇಳಿ ಏನ. ಹೌದಾ, ಚಲೋ ಆಯ್ತವೇ, ಚಲೋ ಆಯ್ತು. ನಾ ಎಲ್ಲಿ ಹಿಂಗ ಹೋಗ್ತೈತೇನ ಅನ್ಕೊಂಡಿದ್ನವ, ಅದ ಬರ್ತಂದಾಗ ಅದೇ ಅಯ್ಯ ನಮ್ಮ ಅತ್ತಿ ಒಂದಂದ ಎರಡಂದ ಏನು ಇಲ್ಲ ಕೊಡ್ ಬಂದ ಅವು ಸೊಕ್ಕೆಟ್ಟು ಹಂಗ ಹಿಂಗ ಮತ್ತ ಏನ್ ಒಂದ್ ಮಾತಾಡಿದ್ರೆ ಯಾರು ಮಾತಾಡಿದ್ರು. ಚಲೋ ಆಯ್ತು ಹೋಗ್ಬೆ, ಚಂದ ಮಾಡ್ಕೊಂಡು ಹೋಗು. ನೀ ಎಲ್ಲ ಹೇಳೋಕೆ ನನಗೂ ಬರ್ಬೇಕನ್ಸತೈತಿ. ಬಂದ್ ಹೋಗ್ತೀನಿ ತಗೋ ನಾನು. ಹಾ, ಇಡ್ಲಾ? ಆಯ್ತು ಬಾ, ನಿನ್ ದಾರಿನೇ ಕಾಯ್ತಿರ್ತೀನಿ ಬಾ. ಏನ್? ಹ್ಮ್ ಹ್ಮ್ ಆಯ್ತು ಅಬ್ಬೆ. ಎಷ್ಟು ಖುಷಿ ಆಯ್ತು ನನ್ನ ಮಗಳು. ಹಾ, ಈಕಿಗೆ ಏನ್ ಬೇಕು ಈ ಸತಿ ಎಲ್ಲ ಕೊಡಿಸ್ತೀನಿ ಆಕಿಗೆ. ಈಕಿ ಏನತ್ತ ಬಂದಾಗ ಒಮ್ಮೆ ಪಾಪ ನಮ್ದು ನೋಡಿ ಏನು ಬಿಡ್ತಿದ್ದಿಲ್ಲ, ಬಾಯಿ ಬಿಟ್ಟು ಕೊಡಿಸ್ತೀನಿ. ಆಕಿಗೆ ಏನ್ ಬೇಕು ಎಲ್ಲ ಏನೇನ್ ತೋತ ಎಲ್ಲ ತಗೊಳ್ಳಿ. ಚಂದ ಕೊಡಿಸಿ ತಿನ್ನಿಸಿ ಉಣಿಸಿ ಕಳಿಸ್ತೀನಿ ನನ್ನ ಮಗಳು.
ಹಾಲ ಕರ್ದಂಗಾಯ್ತು, ಹೊರಗೆ ಬಂದೆ. ಹಾಲು ನಾವು ಬಂದಿದ್ನ ಏನ? ಇವ್ರರ ಒಳಗೆ ಕೂತಾರ, ಬರಲಿಗ್ಯಾರ. ಹೋದ್ ನೋಡ ಕಡೆ ಬರ್ಲಾರ್ಕ. ನನಗರೆ ಡ್ಯೂಟಿ ಟೈಮ್ ಆಗೈತಿ, ಪಟ್ಟನೆ ರೆಡಿಯಾಗಿ ಹೋಗ್ಬೇಕಂದ್ರ ಇವ್ ಹೆಣ್ಮಕ್ಳು ಯಾರು ಹೊರಗೆ ಬರಲಿಗ್ಯಾರ ನೋಡಿ. ತನುಜಾ, ತನುಜಾ, ಪಾಪ ಕೆಲಸ ಮಾಡತ್ತಳ ಏನ? ಇವ್ರು ಸಾರ್ಥಿನೂ ಅದ ಅವನ ಅದ ಕೇಳ್ತಲಾಗೈತನ ಇವ್ರಿಗೆ. ಏನು ರೂಮ್ದಾಗ ಕೂತಾರ ಏನ?
ಫೋನ ಮೊನ್ನೆಯಿಂದ ಆಯ್ತು ಹಚ್ಚಕತ್ತೀನಿ, ಒಟ್ಟ ರಿಸೀವ್ ಮಾಡಲ್ಲ ಯಾರ. ಏನಾಗಿರ್ಬೇಕು, ಸಿಟ್ಟು ಗಿಟ್ಟು ಏರ್ಯಾರ ಏನ? ಅಲ್ಲ, ಇವರು ತಿಳ್ಕೊಳ್ಳೋರು, ಇವರು ಹಿಂಗ ಮಾಡಿದ್ರೆ ಹೆಂಗ ಅಂತೀನಿ ನಾನು.
ಫೋನ್ ಮತ್ ಶಿಲ್ಪ ಹಚ್ಚ. ನನಗ್ರೆ ಸಾಕ್ ಸಾಕಾಗೈತಿ ನೋಡಿ. ಎದಕ್ಕೆ ಹಚ್ತಾಳ? ಸುಮ್ಮನೆ ಹಚ್ತಾಳ ಕಡೆ. ಈ ಕಡೆ ಆಫೀಸ್ ನೋಡ್ದೆ, ಮನ್ಯಾಗಿನ ನೋಡ್ದೆ, ಹುಚ್ಚು ಹುಚ್ಚು ಹಿಡ್ದಂಗ ಆಗ್ಬಿಟ್ಟೈತಿ. ಹಲೋ, ಹಾ ಹಲೋ ಹೇಳ.
ಯಾಕ್ರಿ ಹಿಂಗ್ಯಾಕ್ ಮಾತಾಡತ್ತೀರಿ? ಬೇಕು ಬೇಕು ಬೇಡ ಬೇಡ. ಫೋನ ಮೊನ್ನೆಯಿಂದ ಆಯ್ತು ಹಚ್ಚಕತ್ತೀನಿ, ಒಟ್ಟ ಫೋನ ಎತ್ತಲಗಿರಿ. ಹಾ, ಏನಾಯ್ತು? ಅವಾಗ ಫೋನ್ ಹಚ್ಚಿದ್ರೆ ಸಾಕು ಎತ್ತುತ್ತಿದ್ರಿ, ಇಲ್ಲ ನಾ ಹಚ್ಲಿಕ್ಕಂದ್ರ ನೀವಾರ ಹಚ್ತಿದ್ರಿ. ಹಿಂಗ್ಯಾಕ್ ಮಾಡಾಕತ್ತೀರಿ? ಹಾ, ಏನ್ ಸಿಟ್ಟೈತ್ ಅಂತ ನನ್ ಮೇಲೆ? ಆರಾಮದಿರ ಇಲ್ಲ?
ಎದಕ್ ಹೊಳೆ ಮಳೆ ಹೊಳೆ ಮಳೆ ಫೋನ್ ಹಚ್ಚಕತ್ತಿ ಶಿಲ್ಪ ನನಗ? ಹಾ, ಎದಕ್ ಹಚ್ಚಕತ್ತಿ? ಮತ್ತೆ ಆರಾಮದಿರ ಇಲ್ಲ ಅಂತ ಕೇಳ್ತಿ. ಏನ್ ಆರಾಮಿಲ್ಲ? ಆರಾಮ್ ಇದ್ದ ಆರಾಮ್ ಇರುವಂಗ ಏನಾಗಿತ್ತು ಮನ್ಯಾಗ? ಹಾ, ಏನ ಆಗಿತ್ತು ಹೋಗ್ಬಿಡು. ಹೌದು, ಅವ್ನ್ ತಪ್ಪೈತಿ, ಆಗಿ ಹೋಗಿತ್ತು. ಅದನ್ನ ಮನ್ಯಾಗ ಕೂತು ಬಗೆಹರಿಸ್ಕೊಳ್ಬಿಟ್ಟು ನಿಮ್ಮಪ್ಪರ ಕೈಯಾಗ ನಿಮ್ಮಪ್ಪ ಮುಂದ್ ಮಾಡಿ ಪೊಲೀಸರನ್ನ ಕೊಟ್ಟು ಕಳಿಸಿಲ್ಲ ಮನ್ಯಾಗ ಮನಿಗೆ ಮನಿತನ. ನಿನಗೇನ್ ಇಲ್ಲಿ ಊರಾಗ ತಲೆ ಎತ್ಕೊಂಡು ಅಡ್ಡಾಡ್ಲಾರ್ದಂಗ ಆಗಿತ್ತು. ಅವ್ವ ಮಾನಸಿಕ ಮಾಡ್ಕೊಂಡ್ ಕೂತಾಳ. ಆ ಏನ್ ಹೆಚ್ಚು ಕಮ್ಮಿ ಆದ್ರೆ ನಾ ಏನ್ ಮಾಡ್ಲಿ? ಯಾಕಡೆ ನೋಡ್ಲಿ, ನಿನ್ ಕಡೆ ನೋಡ್ಲಿ, ಇವ್ರ ಕಡೆ ನೋಡ್ಲಿ? ಆ ಮತ್ ಏನ್ ಖುಷಿ ಐತೈತಿ ನಿನಗೆ ಫೋನ್ ಹೆಚ್ಚು ಮಾತಾಡ್ಬೇಕು ನಾನು?
ಅಲ್ರಿ, ಎಲ್ಲ ತಿಳುವಳಿಕಿದ್ದವ್ರು ನೀವೇ ಹಿಂಗ್ ಮಾಡಾಕತ್ತೀರಲ್ಲ. ಹಾ, ಯಾವತ್ತೂ ನೀವ್ ಹಿಂಗ್ ಮಾತಾಡಿದ್ದಿಲ್ಲ, ಈಗ ಯಾಕೆ ಹಿಂಗ್ ಮಾತಾಡಕತ್ತೀರಿ? ಹಾ, ಈಗ ನಾನು ನಮ್ಮ ಮನ್ಯಾಗ ಎಷ್ಟ ಹೇಳಿದೆ, ನಿಮ್ ಮುಂದ ನಾ ಹೇಳಿನಿ, ಅವ್ರ ಏನು ತಪ್ಪಿಲ್ಲಪ್ಪ, ಹಂಗ ಹಿಂಗ ಅತ್ತಿಯರು ಎಲ್ಲ ಮಾಡಿದ್ದು ಹಂಗ ಹಿಂಗ ತಂದ್. ನಮ್ಮ ಅಪ್ಪಾರಿಗೆ ಸಿಟ್ಟು ಬಂದೈತಿ, ಅವ್ವಾಗ ಸಿಟ್ಟು ಬಂದೈತಿ. ಒಂದ್ ಮದುವೆ ಆದ ಇನ್ನೊಂದು ಬರೇ ಇದೇ ಆಯ್ತು, ಆ ಎಷ್ಟೊತ್ ನೋಡ್ಕೊತ್ ಕುಂದ್ರುದು, ಸಾಕ್ ಸಾಕಾಗೈತಿ ಅಂತಂದು ಅವ್ರ ಇದು ಮಾಡಿದ್ರಿ. ಮತ್ ತಪ್ಪ ಇದ್ದಿದ್ದ ಕರೆ ಐತಲ್ಲ. ಹಾ, ಈಗ ಹಂಗಾಗಿದ್ದು ನನಗೂ ಇಲ್ಲಿ ಎಷ್ಟು ತ್ರಾಸ ಆಗತೈತೆ ಅನ್ನೋ ನೀವ್ ಏನ್ರ ಅರ್ಥ ಮಾಡ್ಕೊಂಡ್ರಿ? ಏನಾರ ಹೆಚ್ಚ ಕಮ್ಮಿ ಐತಂದ್ರ ಅದ್ ಹೊಟ್ಟೆಗೆ ತೀರ್ಕೊಂಡ್ ಎಷ್ಟ್ ದಿನ ಆಗಿತ್ತು ಯಾರಿಗ್ ಗೊತ್ತ್ರಿ? ಅದು ಏನಾರ ಇದಾಗಿತ್ತ ವಿಷ ಆಗಿ ಕನ್ವರ್ಟ್ ಆಗಿ ನನ್ ಜೀವಕ್ಕೆ ಆಪತ್ತಿತ್ತು. ಹಾ, ನನ್ ಜೀವಕ್ಕೆ ಏನ್ರ ಆಯ್ತಂದ್ರ ಈಗ ನಿಮ್ಮ ಅವ್ವಾರ್ ಬರೀ ಮಾನಸಿಕ ಮಾಡ್ಕೊಂಡ್ ಕೂತಿದ್ದಕ್ಕೆ ಇಷ್ಟು ಸಿಟ್ಟಿಗೇರಿರಿ. ಇನ್ ಮತ್ತೆ ಹೆತ್ತ ಕಳ್ಳ ನನ್ ತಂದೆ ತಾಯಿಗೂ ನನ್ ಬಗ್ಗೆ ಯೋಚನೆ ಆಗುದೇ ಇಲ್ಲ. ಹಾ, ಏನ್ ಹೆಚ್ಚ ಕಮ್ಮಿ ಆಗಿತ್ತು, ನಾ ಕೈ ಬಿಟ್ಟು ಹೋಗಿದ್ನಂದ್ರ ನಮಗ್ ಹೊಟ್ಟೆ ಉರ್ದಟ್ಟ ಅವ್ರಿಗೆ ಹೊಟ್ಟೆ ಉರಿತಿತ್ತಂತ ಹೌದು, ಇದು ಇನ್ನೊಂದ್ಸತಿ ಆಗ್ಬಾರ್ದು, ಇನ್ನೂ ಬೇಕು ಸಸ್ತಿನೂ ಅದ ಅಂತಂದು ಅವ್ರಿಗೆ ಡಿಸಿಷನ್ ತಗೊಂಡಾರ. ಹೌದು, ಕೂತು ಮಾಡಿ ಎಷ್ಟು ಸತಿ ಜಗಳ ಆಗ್ಯಾವ, ಎರಡು ಸರಿ ಕೂತು ಮಾತಾಡಿ ಎಲ್ಲ ಬಗೆಹರಿಸ್ಕೊಂಡೈತಿ. ಏನ್ ಬಗೆಹರಿದೈತ್ರಿ, ಏನ್ ತಿಳ್ಕೊಂಡಾರ ಅವ್ರು ಹೇಳ್ರಿ ನೀವ. ಅದನ್ ಬಿಟ್ಟು ನೀವು ತಿಳ್ಕೊಳ್ಳೋರು ಇದೇ ರೀತಿ ಮಾಡಕತ್ತೀರಿ ಅಂದ್ರೆ ನಿಮ್ ಬಗ್ಗೆ ಗೊತ್ತೈತಿ, ನಿಮ್ ಬಗ್ಗೆ ಯಾರು ಏನು ತಿಳ್ಕೊಂಡಿಲ್ಲ. ಆದ್ರೂ ಅಂತಾರ, ಅವ್ರು ಹೇಳಿದ್ರ ತೀವ್ರ ಯಾಕೆ ಸುಮ್ ಕುಂದಿರ್ಬೇಕಾಗಿತ್ತು ಅಂತಾರ ಅವ್ರು ಡಾಕ್ಟ್ರು. ಮನ್ಯಾಗಿಂದು ಪರಿಸ್ಥಿತಿ ನೋಡ್ಕೊಂಡು ನನಗ್ ಗೊತ್ತೈತಿ, ನಿಮ್ದು ನಿಮ್ ಕೈಲೂ ಏನು ಮಾಡಾಕ್ ಬಿಡೋದಿಲ್ಲ ಅನ್ನೋದವ್ರು ಎಲ್ಲ ಹೇಳಿದ್ರಿ. ಮತ್ತ ಅದನ್ನ ಬಿಟ್ಟು ನನ್ ಮೇಲೆ ಸಿಟ್ಟಿಗೇರಿದ್ರೆ
ಏನು ಯಾರ್ ಮಾತು ಕೇಳೋದು, ಯಾರ್ ಬಿಡುದು, ಯಾರ್ ನಂಬುದು, ಯಾರ್ ಬಿಡುದು, ನನಗೊಂದು ಗೊತ್ತಾಗಲಾಗೈತಿ. ಇಲ್ಲಿ ಮನ್ಯಾಗ ಒಂಥರ ಮಾತಾಡ್ತಾರ, ನೀ ಒಂಥರ ಮಾತಾಡ್ತಿ. ನನಗರ ಹುಚ್ಚ ಹುಚ್ಚ ಹಿಡ್ದಂಗ ಆಗತೈತಿ. ನಾವು ಇಲ್ಲಿ ಊರಾಗ ಹೋದ್ರು ಈ ಪೊಲೀಸರು ಬಂದಿದ್ರತ್ತಲ್ಲ ಮನಿತನ, ಎದಕ್ ಬಂದಿದ್ರು? ಹಾ ಹಿಂಗ ಅಲ್ಲಿ ಆಫೀಸ್ ಹೋದ್ರು ಅದೇ. ಊರಾಗ ಬರಾಕ ಮನಸ್ಸಿಲ್ಲ. ಮನ್ಯಾಗಿನವ್ರು ಯಾರು ಅವ್ವ ಆಗ್ಲಿ ಅಪ್ಪ ಆಗ್ಲಿ ಒಟ್ಟು ಊರಾಗ ಹೊರಗೆ ಬರಲಿಕ್ಕೆ ಗೊತ್ತೈತಿ ನಿನಗ? ಇಲ್ಲಿ ಊರಾಗ ಏನಾಗತೈತಿ ನನಗೆ ಗೊತ್ತೈತಿ? ಗೊತ್ತಿಲ್ಲ. ಹೋಗಿ ಅಲ್ಲಿ ಆರಾಮಿದ್ರು ಅಲ್ಲಿ ಮತ್ ಗೊತ್ತಿಲ್ಲ ನಿನಗ, ಹೆಂಗ್ ಗೊತ್ತಾಗ್ಬೇಕು? ಇಲ್ಲಿ ಬರೀ ಹೊರಗೆ ಹೆಜ್ಜೆ ಇಟ್ರೆ ಸಾಕು ಒಂಥರ ನೋಡ್ತಾರ ಮಂದಿ.
ನಾ ಇಲ್ಲಿ ಬಂದೇನ ಆರಾಮ್ ಕೂತಂಗ್ ಮಾಡ್ತಿರಲ್ಲ. ಹಾ, ನನಗೂ ಇಲ್ಲಿ ಎಷ್ಟು ತ್ರಾಸ ಆಗೈತಿ ಏನಾಗೈತಿ ಯೋಚನೆ ಮಾಡಿದ್ರ ನೀವು? ಹಾ, ನನ್ನ ಈಗ ಇವತ್ತೇನೋ ಜೀವಂತ ಅದೀನಿ, ಅದು ಏನೋ ದೇವ್ರ ಪುಣ್ಯ, ಇಲ್ಲ ಅಂದ್ರೆ ಹೋಗ್ತಿದ್ದೆ ನಾನು. ನನಗೂ ಅನ್ಸಕತೈತಿ ಯಾಕೆ ಸುಮ್ಮ ಅವಾಗ ಹೋಗ್ಲಿಲ್ಲ, ಇಷ್ಟೆಲ್ಲ ಮತ್ ತಿಳ್ಕೊಳಾರ್ದವ್ರ ಜೊತೆ ಇದ್ದು ಇಷ್ಟು ಬಡ್ದಾಡೋದು ಏನೈತಿ, ಎದಕ್ ಹೋಗ್ಲಿಲ್ಲ ಅಂತ ಅನ್ಸಕತೈತಿ ನನಗೂ. ಸುಮ್ಮ ಅವಾಗ ದೇವ್ರ ಕರ್ಕೊಂಡಿದ್ರ ಪುಣ್ಯ ಇರ್ತಿತ್ತದು. ಜೀವನ ಪೂರ್ತಿ ನಿಮ್ ಮನ್ಯಾಗಿನವ್ರ ಜೊತೆ ನಿಮ್ ಜೊತೆ ಕದ್ದಿ ಕರ್ಕೊತ ಹೋಗೋದು ಹೋಗೋದು ತಪ್ಪರಿ ತಪ್ತಿತ್ತು.
ಎಲ್ಲಾರ್ದು ನನ್ ಮೇಲೆ, ಯಾರ್ ಕೇಳ್ಬೇಕು ಯಾರ್ ಬಿಡ್ಬೇಕು.
ಈ ಕರೆದ್ರೇನ್ರಿ ಮಾವರೇ? ಯಾಕ ಸಿಟ್ಟಿಗೆ ನಿಂತೀರಿ?
ಹ್ಮ್ ಹ್ಮ್ ಕರೆದ್ನವ. ಹಾಲು ಬಂದಿದ್ದ, ಯಾರು ಹೊರಗ ಬರ್ಲಿಲ್ಲ, ಹೋದವ. ಒಬ್ರು ಹೋಗ್ಕೊಡ್ಲಿಲ್ಲ. ನಾ ಬರೋದ್ರಾಗೆ ಅವ ಆ ಕಡೆ ದೂರ ಹೋಗಿದ್ದ. ಬಂದಂದ್ರ ತಗೋರ್ವ, ಒಬ್ರು ಹೊರಗೂ ಬರೋರಿಲ್ಲ, ಕೇಳೋರಿಲ್ಲ, ಮಾಡೋರಿಲ್ಲ, ಒಳಗೆ ಕೂತ್ ಬಿಡ್ತಾರ ಒಟ್ರು.
ಅಯ್ಯ ಅಯ್ಯ, ಯಾಕೆ ಸಿಟ್ಟಿಗೆರ ಇವ್ರು? ಹಾ, ಯಾವ ಥರದ ಸಿಟ್ಟು ನನ್ನ ಮೇಲೆ ಹಾಕಿದ್ರೆ ನಾ ಏನ್ ಮಾಡ್ಬೇಕು? ಬೇಷ್ ಇತ್ತು ಇದು ನಡ್ವರ್ಕ್ ನಾವು ಬೇಕು ಚಲೋ ಸಿಕ್ಕಿ. ಅವರು ನನ್ನ ಮೇಲೆ ಹಾಕ್ತಾರ ಸಿಟ್ಟೈತಿ, ಇವರು ನನ್ನ ಮೇಲೆ ಹಾಕ್ತಾರ. ಅವನು ಒಂದ್ 5 ನಿಮಿಷ ನಿಂದಿರೋದಿಲ್ಲ ಬರುತನ. ಏನ್ ನಿತ್ರ ಕಾಲ್ ಸವಿತಾವ ಅನ್ನಂಗ ಪಟ್ಟನ ಓಡೇ ಬಿಡ್ತಾನ. ನಿತ್ರ ಏನಾಕಿತ್ತಾಯ್ತು ಒಂದೀಟು ನಿಂದ್ರುದೇ ಇಲ್ಲ, ತಡಕಿಲಾರ್ದೆ ಓಡೇ ಬಿಡ್ತಾನ. ಆ ಕಡೆ ಓಣ್ಯಾಗಾದ್ರ ಬರುತನ ನಿತ್ತು ಕರೆದು ಹಾಲು ಹಾಕಿ ಹೊಕ್ಕಾನ. ನಾವ್ ಒಂದ್ 5 ನಿಮಿಷ ಏನೋ ಹಿತ್ತಲ್ದಾಗಿರ್ತೇವಿ, ಒಳಗಿರ್ತೇವಿ, ಕೇಳಿಸಿರಲ್ಲ ಮಾಡಿರಲ್ಲ, ಒಂದೀಟು ಬರುತನ ಕಾಯಕ್ ಹೋಗುದಿಲ್ಲನ. ತಡಿ ನಾಳೆ ಬರ್ಲಿ ಹೇಳ್ತೀನಿ ಬೇಷಿಗೆ. ಕೊನೆಗೆ ಗಣ್ಣು ಅರ್ಥ ಮಾಡ್ಕೊಳ್ಳಿಲ್ಲ ನೋಡು. ಇಷ್ಟೆಲ್ಲ ತಿಳ್ಕೊಳ್ಳೋರು ಯಾಕ? ಅಲ್ಲ, ಅವ್ರ ಮಕ್ಳಿಗೆ ಏನ್ರ ಹೆಚ್ಚ ಕಮ್ಮಿ ಆದ್ರ ತಮ್ಮ ತಂದೆ ತಾಯಿ ಹೆಂಗ್ ಸಂಕಟಕ್ಕೈತಿ, ಅದೇ ರೀತಿ ನಮ್ ತಂದೆ ತಾಯಿನೂ ಸಂಕಟದಾಗ ಮಾಡ್ಯಾರ. ಒಂದ್ ಸರ್ತಿ ಅಲ್ಲ, ಎರಡ್ ಸರ್ತಿ ಅಲ್ಲ, ಮದುವೆ ಆದಾಗಿನಿಂದ ಬಾರಂಬರ್ತಲ್ಲಿ ಇದೇ ಹಣೆ ಬರ್ ನಡ್ದೈತಿ. ನೋಡ್ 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 ಸಾಕಾಗಿ ಹಿಂಗ್ ಮಾಡ್ಯಾರ ನಮ್ಮ ಮನ್ಯಾಗಿನವ್ರು. ನಮ್ಮಪ್ಪ ಪೊಲೀಸ, ಎಲ್ಲಾ ಪವರ್ ಕೈಯಾಗಿದ್ರು ಇಷ್ಟು ದಿನ ತಳ್ಕೊಂಡಾನ. ಯಾಕ ಹೆಣ್ ಎತ್ತೀನಿ ನಾನು, ಹೆಣ್ ಎತ್ತಿನ ತಂದು ಸಹಿಸ್ಕೊಂಡ. ಈಗ ಇಷ್ಟ ಮಾಡಿದಕ್ಕ ಸಂಕಟ ಆಗಿ ನನ್ ಜೀವಕ್ಕೆ ಎಲ್ರ ಅಪಾಯ ಆಗಿತ್ತು, ನನ್ ಮಗಳಿಗೆ ಏನ್ರ ಹೆಚ್ಚ ಕಮ್ಮಿ ಆಗಿದ್ರೆ ಯಾರ ಸಂಕಟಕ್ಕೆ ಇಷ್ಟ ಮಾಡಿದಕ್ಕ ಇಷ್ಟು ಕೆಟ್ಟವ್ರಾಗ್ಬಿಟ್ರಲ್ಲ.
ಹಾಗೆ ನಾನು ಹೋಗ್ಲಿ ಹೋಗ್ಲಿ, ನಾನು ಯಾಕಪ್ಪ ಯಾಕಪ್ಪ ಅಂತ ನಾನೇ ನಮ್ಮ ತಂದೆ ತಾಯಿನ ಕೆಟ್ಟದೆ. ಇಷ್ಟಾದ್ರೂ ಮತ್ತ ಅವ್ರನ್ನ ಅವ್ರನ್ನ ಅಂತೀಯಲ್ಲ ಅಂದ್ರ ನಮ್ಮ ಮನ್ಯಾಗ. ಆಗ್ಲಿ, ಏನ್ ಬಂದಿದ್ ಬರ್ಲಿ, ನಾನು ಇನ್ ಮುಂದೆ ಫೇಸ್ ಮಾಡ್ತೀನಿ. ಆಗ್ಲಿ, ಹಿಂಗ ಅಳ್ಕೋತ್ ಕೂತ್ರೆ ಆಗೋದಿಲ್ಲ. ಬರ್ಲಿ, ಏನ್ ಬರ್ತೈತ್ ಬರ್ಲಿ, ಅಳ್ಬಾರ್ದು. ನಾ ಇನ್ನ ಅಳ್ಕೋತ್ ಕೂತ್ರೆ ಏನೂ ಬರೋದಿಲ್ಲ. ಅಳಕ್ ಹೋಗ್ಬಾರ್ದಿನ. ನಾ ಗಟ್ಟಿ ಆಗ್ಬೇಕು. ನಾ ಕುಗ್ಗಿದ್ರ ಕುಗ್ಗಿದ್ರ ಏನಾಗ್ತೈತಿ? ಜೀವನದಾಗ ಏನೂ ಆಗಲ್ಲ. ನಾನು ಟೆನ್ಷನ್ ಮಾಡ್ಕೊಂಡು ಜೀವನದಾಗ ಏನ್ ಬಂದಿದ್ ಬರ್ಲಿ, ನನಗೂ ಮಗ ಐತಿ, ಒಂದು ಭವಿಷ್ಯ ಐತಿ. ಜೀವನದಾಗ ಏನ್ ಬಂದ್ರು ನಾನು ಎದುರಿಸ್ತೀನಿ ಅನ್ನೋ ಆತ್ಮವಿಶ್ವಾಸ ನನ್ನ ಮೇಲೆ ಇರ್ಬೇಕಿನ್ನು. ಅಳ್ಕೋತ್ ಕೂತ್ರೆ ಏನೂ ಬರೋದಿಲ್ಲ. ಹೌದು, ಏನ್ ಬಂದಿದ್ ಬರ್ಲಿ. ಯಾವ ಟೈಮ್ದಾಗ ಯಾರು ಹೆಂಗ್ ಹೇಳ್ತಾರ ಹೇಳಕ್ ಬರೋದಿಲ್ಲ. ಅದಕ್ಕೆ ಯಾರನ್ನು ನಂಬ್ಕೊಂಡು ನಾವು ಜೀವನ ಮಾಡಕ್ ಹೋಗ್ಬಾರ್ದು. ಆದ್ರೂ ಇವರು ಯಾಕೆ ಹಿಂಗ್ ಮಾಡಿದ್ರು ಏನೋ. ಮತ್ತ ಎಷ್ಟೇ ಆಗ್ಲಿ ಅವ್ರಿಗೂ ತಂದೆ ತಾಯಿ, ಏನೇ ಆಗ್ಲಿ ಹೊರಗಿನ ಅಕ್ಕಿ, ಎಷ್ಟಾದ್ರೂ ಮತ್ತೆ ಸಿಟ್ಟು ಬರೋದಿಲ್ಲ. ಬರ್ಲಿ, ಅದು ಯಾರ್ದು ಸರಿ ಯಾರ್ದು ತಪ್ಪು. ಹೌದು, ಜೀವನದಾಗ ಏನಾಗ್ಬೇಕು ಅದು ಆಗುದೇ, ನಮ್ ಕೈಯಾಗ ಏನೂ ಇಲ್ಲ. ಆ ದೇವ್ರ ಅಪ್ಪಣೆ ಇಲ್ಲದೆ ಒಂದು ಹುಲ್ ಕಡ್ಡಿನೂ ಅಳ್ಳಾಡುದಿಲ್ಲ ಅಂತಾರ. ಹಂಗಾಗಿ ಆಗು ಆಗುವೆ, ಬೇಕಂತ ಅಂತೂ ಯಾರೂ ಮಾಡಿರಲ್ಲ. ಏನ್ ಬರ್ತೈತ್ ಬರ್ಲಿ.